ಗೆಜ್ಜೆಗಳು ಎಷ್ಟು ಬೆಳ್ಳಗಾಗಿ ಪಳಪಳ ಹೊಳಿತಿದೆ ನೋಡಿ. ಜಸ್ಟ್ ಈಗ ನಾವು ಇದನ್ನು ಪರ್ಚೇಸ್ ಮಾಡಿದೀವೇನೋ ಅನ್ನೋಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಹೊಸ ಗೆಜ್ಜೆ ಆಗಿದೆ. ಬೆಳ್ಳಿ ಗೆಜ್ಜೆಗಳು ನಾವು ಹಾಕೊಳ್ತಾ ಹಾಕೊಳ್ತಾ ಒಂದು ತಿಂಗಳು 2 ತಿಂಗಳಾದ ತಕ್ಷಣ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಮಗೆ ಹಾಕೊಳ್ಳೋಕೆ ಮನ್ಸು ಬರೋದಿಲ್ಲ. ತುಂಬ ಜನ ಅದನ್ನು ಹಾಗೆ ಎತ್ತಿಟ್ಬಿಡ್ತಾರೆ. ಇಲ್ಲ ನಾವು ನೋಡಿ ಈ ಥರ ಕಪ್ಪಾದ ಗೆಜ್ಜೆ ಹಾಕೊಳ್ಳಿಕ್ಕೆ ಯಾರಿಗೆ ಮನಸ್ಸಾಗತ್ತೆ ಹೇಳಿ. ಇವತ್ತು ಒಂದು ಸೂಪರ್ ಆದಂಥ ಮೆಥಡನ್ನು ಹೇಳ್ತೀನಿ. ನಿಮ್ಮ ಗೆಜ್ಜೆಗಳು ಎಷ್ಟು ಬೆಳ್ಳಗಾಗತ್ತೆ, ಹೊಸ ಗೆಜ್ಜೆ ಥರ ಆಗತ್ತೆ ನೋಡಿ. ಇಲ್ಲಿ ನೋಡ್ತಿದ್ರಲ್ಲ ಎಷ್ಟು ಶೈನಿಂಗ್ ಇದೆ ಗೆಜ್ಜೆಗೆ ಅಂತ ಹೇಳಿ. ಬೆಳ್ಳಿ ಗೆಜ್ಜೆಗಳನ್ನು ನಾವು ಪಾಲಿಶಿಗೆ ಕೊಟ್ಟರೆ ಸುಮ್ಮನೆ ಎಕ್ಸ್ಟ್ರಾ ದುಡ್ಡನ್ನು ನಾವು ಕೊಡಬೇಕಾಗತ್ತೆ. ಆದರೆ ಮನೇಲಿ ಯಾವುದೇ ರೀತಿಯ ಖರ್ಚಿಲ್ಲದೆ ಇರುವಂಥ ಪದಾರ್ಥಗಳನ್ನೇ ಬಳಸಿ ನಾವು ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಹೊಳೆಯೋ ರೀತಿ ಬೆಳ್ಳಿ ಗೆಜ್ಜೆಗಳನ್ನು ಮಾಡ್ಕೊಳ್ಬೋದು ಅಂತ. Hello friends, welcome to Geetha Samsara Santhe. ತುಂಬ ಜನ ನನ್ನ ವೀಡಿಯೋಗಳ ನೋಟಿಫಿಕೇಷನ್ ಸಿಗ್ತಿಲ್ಲ ಅಂತ ಹೇಳ್ತಿದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅದರಲ್ಲೂ ಹೊಸಬ್ರು, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ 2 ಗ್ಲಾಸ್ ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ ಅಲ್ವಾ. ಆದಷ್ಟು ಕುಡಿಯುವ ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ಕುಡಿಯುವ ನೀರು ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಬೋರ್ ವಾಟರನ್ನು ಯೂಸ್ ಮಾಡಿದ್ರೆ ಅಷ್ಟು ರಿಸಲ್ಟ್ ನಮಗೆ ಚೆನ್ನಾಗಿ ಸಿಗೋದಿಲ್ಲ. ಸಿಹಿ ನೀರಂತ ಇರುತ್ತಲ್ಲ, ನೀವು ಕುಡಿತೀರಲ್ಲ, ಆ ನೀರನ್ನು ಯೂಸ್ ಮಾಡಿ. ಈ ನೀರಿಗೆ ನಾನಿಲ್ಲಿ 2 ಸ್ಪೂನ್ ಟೀ ಪೌಡರ್ನ ಹಾಕ್ತಾಯಿದ್ದೀನಿ. ಟೀ ಪುಡಿ ಅಂತ ಹೇಳ್ತೀವಲ್ಲ ಅದು. ನೀವು ಮನೇಲಿ ಯಾವ ಬ್ರ್ಯಾಂಡ್ ಟೀ ಪುಡಿ ಯೂಸ್ ಮಾಡ್ತೀರೋ ಅದನ್ನೇ 2 ಸ್ಪೂನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ 2 ಸ್ಪೂನ್ ಡಿಶ್ ವಾಶ್ ಲಿಕ್ವಿಡನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ವೇಳೆ ನಿಮ್ಮ ಮನೇಲಿ ಡಿಶ್ ವಾಶ್ ಲಿಕ್ವಿಡ್ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಇದ್ದರೆ ಮಾತ್ರ ಇದನ್ನು ಹಾಕ್ಕೊಳ್ಳಿ. ಈ ಲಿಕ್ವಿಡ್ ಇಲ್ಲ ಅಂತ ಹೇಳಿ ಬೇಜಾರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ವೇಳೆ ನಿಮ್ಮ ಮನೇಲಿ ನೀವು ಡೈಲಿ ಯೂಸ್ ಮಾಡುವಂತಹ ತಲೆ ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ತೀರಲ್ಲ, ಅದೇ ಶಾಂಪೂನ ನೀವು 2 ಸ್ಪೂನ್ ಹಾಕ್ಕೊಳ್ಳಿ. ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಸೂಪರಾಗಿರುವ ಒಂದು ಪದಾರ್ಥವನ್ನು ಸೇರಿಸೋಣ. ಅದ್ಯಾವುದು ಅಂದರೆ ಲಿಂಬೆಹಣ್ಣು. ಲಿಂಬೆಹಣ್ಣಂತೂ ಎಷ್ಟು ಬೆಳ್ಳಿ ಸಾಮಾನನ್ನು ಕ್ಲೀನ್ ಮಾಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದರಲ್ಲೂ ಟೀ ಪೌಡರ್ ಮತ್ತು ಡಿಶ್ ವಾಶ್ ಲಿಕ್ವಿಡ್ ಜೊತೆಗೆ ಸೇರಿದಾಗ ಬೆಳ್ಳಿಯನ್ನು ಪಳಪಳ ಹೊಳೆಯೋ ಹಾಗೆ ಮಾಡುತ್ತೆ. ಇವಾಗ ನಾನು ಒಂದು ಇಡೀ ಲಿಂಬೆಹಣ್ಣನ್ನು ನೋಡಿ ಹಿಂಡಿಬಿಟ್ಟು ಆ ಲಿಂಬೆಹಣ್ಣಿನ ಹೋಳನ್ನು ಕೂಡ ಇದೇ ಪಾತ್ರೆ ಒಳಗಡೆ ಹಾಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ನಮ್ಮ ಕಪ್ಪಾದಂಥ ಗೆಜ್ಜೆಗಳನ್ನು ಹಾಕೊಳ್ಳೋಣ. ಇವಾಗ ನಾವು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಬೇಕು ನೋಡಿ. ಒಂದು 5 ನಿಮಿಷ ನೀವು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಯಾಕಂದರೆ ಗೆಜ್ಜೆಯಲ್ಲಿರುವಂಥ ಕಪ್ಪು ಕೊಳೆ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಈ ರೀತಿ ಕುದಿಸ್ಬೇಕು. ನೀವು ಇದೇ ರೀತಿ ನಿಮ್ಮ ಮನೇಲಿರುವಂಥ ಬೆಳ್ಳಿ ಸಾಮಗ್ರಿಗಳು ಅಥವಾ ಪಾತ್ರೆಗಳನ್ನು ನೋಡಿ ಚೆನ್ನಾಗಿ ಕುದಿಸಿ ಬೆಳ್ಳಗೆ ಮಾಡ್ಕೊಳ್ಬೋದು. ಹೊಸ ಬೆಳ್ಳಿ ಪಾತ್ರೆಗಳಾಗತ್ತೆ.
ನೋಡ್ತಿದ್ರಲ್ಲ, ಸ್ವಲ್ಪ ಒಂದು 2 ನಿಮಿಷ ಆಗಿದೆ ಆಗಲೇ ನೋಡಿ, ಕಪ್ಪೆಲ್ಲ ಚೆನ್ನಾಗಿ ಕರಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಇದು. ನಾನಿಲ್ಲಿ 2 ಜೊತೆ ಗೆಜ್ಜೆಯನ್ನು ಹಾಕಿದ್ದೀನಿ ನೋಡಿ. ನೀವು ಇನ್ನೂ ಜಾಸ್ತಿ ಗೆಜ್ಜೆಗಳನ್ನು ಬೇಕಾದರೆ ಹಾಕ್ಕೊಳ್ಬೋದು. ಕೆಲವೊಂದು ಬೆಳ್ಳಿ ಕಾಲುಂಗುರ ಇದ್ರೂ ಹಾಕ್ಬೋದು ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ಬೆಳ್ಳಿಯ ದೇವ್ರ ಮೂರ್ತಿಗಳು ಕಪ್ಪಾಗಿದ್ರೂ ಕೂಡ ನೀವು ಸಪ್ರೇಟಾಗಿ ನೀರನ್ನು ತಯಾರಿ ಮಾಡಿಕೊಂಡು ಈ ರೀತಿ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ನೀವು ಈ ಥರ ಕುದಿಸಿ ಆ ಬೆಳ್ಳಿ ಮೂರ್ತಿಗಳ ಕಪ್ಪನ್ನು ಕೂಡ ನೀವು ತೆಗಿಬೋದು. ಬೆಳ್ಳಿ ಮೂರ್ತಿಗಳು ಮತ್ತೆ ಫ್ರೆಶ್ ಆಗುತ್ತೆ. ದೇವ್ರ ಮೂರ್ತಿಗಳ ಬಗ್ಗೆ ಹೇಳೋದಾದರೆ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಈ ವಿಧಾನವನ್ನು ಅನುಸರಿಸಿ, ಇಲ್ಲಾಂದರೆ ಬೇಡ, ನಿಮ್ಮಿಷ್ಟ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಲ್ಲ, ಚೆನ್ನಾಗೇ ಕುದಿಸ್ಬೇಕು. ಒಂದು ಕುದಿ ಬರ್ತಾ ಇದ್ದ ಹಾಗೆ ಬೆಳ್ಳಿ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ಕೊಳೆಯೆಲ್ಲ ಬಿಡ್ತಾ ಬರುತ್ತೆ. ನೀವು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಳ್ಳಗಾಗ್ತಾ ಬರ್ತಾ ಇದೆ ಅಂಥೇಳಿ. ಒಂದು 5 ನಿಮಿಷ ಚೆನ್ನಾಗಿ ಸ್ಟವನ್ನು ಸಿಮ್ಮಲ್ಲಿಟ್ಟು ಕುದಿಸಿ. ಒಂದು ಕುದಿ ಬಂದ ತಕ್ಷಣ ಸ್ಟವನ್ನು ಸಿಮ್ಮಲ್ಲಿಡಿ. ಆವಾಗ ಅದಲ್ಲೇ ಚೆನ್ನಾಗಿ ಕುದ್ದು ಗೆಜ್ಜೆಗಳು ಚೆನ್ನಾಗಿ ಬೆಳ್ಳಗಾಗತ್ತೆ. ಮತ್ತು ನೀವು ಆನ್ ಮಾಡಿಟ್ಟು ಗಂಟೆಗಟ್ಟಲೆ ಬಿಡೋದೆಲ್ಲ ಮತ್ತು ಬೆಳ್ಳಿ ಮತ್ತು ಕಪ್ಪಾಗ್ಬಿಡುತ್ತೆ ಹೊತ್ತುಬಿಟ್ಟು. ಹಾಗಾಗಿ ನೀವು ಅಲ್ಲೇ ನಿಂತ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗ ನೋಡಿ, ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಿ ಗೆಜ್ಜೆ ವೈಟ್ ಆಗಿದೆ ಅಂಥೇಳಿ. ಇವಾಗ ಇದನ್ನು ತೆಗೆಯೋಣ. ಸ್ವಲ್ಪ ಇದನ್ನು ನಾವು ನೀರಲ್ಲಿ ತೊಳ್ಕೊಂಡ್ರೆ ನಮ್ಮ ಬೆಳ್ಳಿ ಗೆಜ್ಜೆ ಈಗಲೇ ರೆಡಿ ಆಗಿಬಿಡ್ತು ನೋಡಿ. ಆರಾಮಾಗಿ ನಾವು ಹಾಕ್ಕೊಂಡ್ರಾಯ್ತು. ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ, ಎಷ್ಟು ಕಪ್ಪಾಗಿರುವ ಗೆಜ್ಜೆ ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ ನೀವು ನೋಡ್ತಿದ್ರಲ್ಲ. ಇವಾಗ ಇದು ಬೆಳ್ಳಗಾಗಿದೆ. ಇದನ್ನು ಇನ್ನೂ ಬೆಳ್ಳಗೆ ಮಾಡೋಣ ನೋಡಿ. ನಿಮಗೆ ಅರ್ಜೆಂಟಿಗೆ ಎಷ್ಟು ಸಾಕು, ಆರಾಮಾಗಿ ಬೆಳ್ಳಗಾಗತ್ತೆ. ಇನ್ನೂ ಚೆನ್ನಾಗಿ ಬೆಳ್ಳಗಾಗಬೇಕಂದ್ರೆ ನಾವು ಲಿಂಬೆಹಣ್ಣಿನ ಹೋಳು ಹಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ಈ ಥರ ತಿಕ್ಕೋಣ. ಸಂದಿಲಿ ಎಲ್ಲಾದರೂ ಸ್ವಲ್ಪ ಕೊಳೆ ಇದ್ದರೂ ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ ನೋಡಿ ಈ ರೀತಿ. ಮತ್ತು ಬೆಳ್ಳಿಗೆ ಒಳ್ಳೆ ಹೊಳಪು ಬರುತ್ತೆ ನಾವು ಈ ರೀತಿ ತಿಕ್ಕೋದ್ರಿಂದ ನೋಡಿ. ಒಂದೆರಡು ಸಲ ನೀವು ಗೆಜ್ಜೆ ಮೇಲೆ ಈ ಥರ ತಿಕ್ಕಿದರೆ ಸಾಕು, ಚೆನ್ನಾಗಿ ಹೊಳೆಯುತ್ತೆ, ಬೆಳ್ಳಗಾಗತ್ತೆ. ಇವಾಗ ಫ್ರೆಶ್ ಆದಂಥ ನೀರಿನಲ್ಲಿ ಒಂದೆರಡು ಸಲ, 2-3 ಸಲ ಪದೇ ಪದೇ ತೊಳ್ಕೊಳ್ಳಿ ನೋಡಿ. ಯಾಕಂದರೆ ಹುಳಿ ಅಂಶ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಗೆಜ್ಜೆ, ಹೊಸ ಗೆಜ್ಜೆ ಆಯಿತು ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿದೆ. ಎಷ್ಟು ಬೆಳ್ಳಗೆ ಕೂಡ ಆಗಿದೆ ಅಲ್ವಾ. ಇದು ತುಂಬ ದಿನಗಳವರೆಗೂ ಚೆನ್ನಾಗಿರಬೇಕು. ಇನ್ನೂ ವೈಟ್ ಮಾಡೋಣ ಈ ಗೆಜ್ಜೆನ. ಅದಕ್ಕೆ ಒಂದು ಸೂಪರಾದಂಥ ಮೆಥಡನ್ನು ಹೇಳ್ತೀನಿ. ಈಗ ಆಲ್ರೆಡಿ ಎಷ್ಟೊಂದು ಬೆಳ್ಳಗಾಗಿದೆ ನೋಡಿ, ಹೊಸ ಗೆಜ್ಜೆ ಥರ ಆಗಿದೆ. ಆದರೆ ಇದನ್ನು ಇನ್ನೂ ನಾವು ಬೆಳ್ಳಗೆ ಮಾಡ್ಕೊಳ್ಬೇಕು ಅಂತ ಅಂದರೆ, ಇದಕ್ಕೊಂದು ಎಕ್ಸ್ಟ್ರಾ ಶೈನಿಂಗ್ ಕೊಡಬೇಕು ಅಂದರೆ ಸ್ವಲ್ಪ ಟೂತ್ ಪೇಸ್ಟ್ ತೊಗೊಳ್ಳೋಣ ನೋಡಿ. ಇಷ್ಟಾದರೆ ಸಾಕಾಗತ್ತೆ, ಸ್ವಲ್ಪ ಸಾಕು, ಅಷ್ಟು ಚೆನ್ನಾಗಿ ಶೈನಿಂಗ್ ಬರುತ್ತೆ. ಎಕ್ಸ್ಟ್ರಾ ಶೈನಿಂಗ್ ಅಂತ ಹೇಳಿದ್ನಲ್ಲ, ಎಕ್ಸ್ಟ್ರಾ ಮತ್ತು ಗ್ಲೋಯಿಂಗ್ ಒಂದು ಒಳ್ಳೆ ಹೊಳಪು ಬರುತ್ತೆ ಅದಕ್ಕೆ ನೋಡಿ. ಇದನ್ನು ಯಾವುದೇ ಹಳೆ ಬ್ರಷ್ ತೊಗೊಂಡ್ಬಿಟ್ಟು ನಾವು ಈ ಥರ ಚೆನ್ನಾಗಿ ಬ್ರಷ್ ಮಾಡಿ ನೋಡಿ.
ಈ ಥರ ನಾವು ಬ್ರಷ್ ಮಾಡೋದ್ರಿಂದ ಸಂದಿಲಿ ಇನ್ನೂ ಯಾವ್ದಾದ್ರು ಕೆಲವೊಂದು ಸಲ ಗೆಜ್ಜೆ ಇರುತ್ತಲ್ಲ, ಅದ್ರ ಸಂದಿಲಿ ಎಲ್ಲಾದರೂ ಶೈನಿಂಗ್ ಕಡಿಮೆ ಆಗಿದ್ರೂ ಕೂಡ ಅದೆಲ್ಲ ಚೆನ್ನಾಗಿ ಹೊಳಪು ಬರುತ್ತೆ ನೋಡಿ. ಈ ಥರ ಚೆನ್ನಾಗಿ ನೀವು ಬ್ರಷ್ ಮಾಡಿ. ಆಗ ನಾನು ಇವೆರಡು ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಎರಡು ಗೆಜ್ಜೆ ಮಾತ್ರ ನಾನು ಟೂತ್ ಪೇಸ್ಟನ್ನು ಯೂಸ್ ಮಾಡಿ ಬ್ರಷ್ ಮಾಡಿದ್ದೀನಿ. ಇವಾಗ ಅದನ್ನು ಹಾಗೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇದನ್ನು ವಾಶ್ ಮಾಡ್ಕೊಳ್ಳೋಣ ಫಸ್ಟ್. ಈ ಥರ ಸ್ವಲ್ಪ ತಣ್ಣೀರನ್ನೇ ಉಪಯೋಗಿಸ್ಬೇಕು, ಬಿಸಿನೀರು ಉಪಯೋಗಿಸ್ಬೇಡಿ. ನೋಡಿ, ತಣ್ಣೀರು ಉಪಯೋಗಿಸಿ ನಾನು ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಫಸ್ಟ್ ಎಲ್ಲಿ ಇರೋದು ಅಷ್ಟು ಶೈನಿಂಗ್ ಇಲ್ಲ ನೋಡಿ, ಆ ಕೈಲಿರೋದೆಷ್ಟು ಶೈನಿಂಗ್ ಇದೆ ಅಂಥೇಳಿ. ಈ ಥರ ನಾನು ಎರಡೂ ಗೆಜ್ಜೆಗಳನ್ನು ಚೆನ್ನಾಗಿ ಪೇಸ್ಟಿಂದ ಚೆನ್ನಾಗಿ ಬ್ರಷ್ ಮಾಡಿ ನೀರಿನಲ್ಲಿ ತೊಳೆದಿದ್ದೀನಿ. ಇದನ್ನು ಆಮೇಲೆ ಸ್ವಲ್ಪ ನಾವು ಕಾಟನ್ ಬಟ್ಟೆಯಿಂದ ನೀರು ಹೋಗೋ ರೀತಿ ಒರೆಸ್ಕೊಳ್ಬೇಕು. ಎಷ್ಟು ಸೂಪರಾಗಿದೆ ನೋಡಿ, ಹೊಸ ಗೆಜ್ಜೆ ಥರ ಆಗಿದೆ. ಹೆಚ್ಚು ಶ್ರಮನೇ ಬೇಡ ಫ್ರೆಂಡ್ಸ್, ಆರಾಮಾಗಿ ನಾವು ಎಷ್ಟೇ ಕಪ್ಪಾದಂಥ ಗೆಜ್ಜೆಗಳನ್ನು ನಾವು ಈ ರೀತಿ ಶೈನಿಂಗ್ ಆಗಿ ಹೊಸ ಗೆಜ್ಜೆ ಥರ ತಯಾರಿ ಮಾಡ್ಕೊಳ್ಬೋದು. ಮಕ್ಕಳ ಗೆಜ್ಜೆ ಅಂತೂ ಬೇಗ ಕಪ್ಪಾಗ್ತಾ ಇರುತ್ತೆ. ಪದೇ ಪದೇ ನೀವು ಬಂಗಾರದ ಅಂಗಡಿಗೆ ಹೋಗೋ ಬದಲು ಮನೇಲೇ ನೋಡಿ ಆರಾಮಾಗಿ ಮಕ್ಕಳ ಗೆಜ್ಜೆಗಳನ್ನು, ನಿಮ್ಮ ಗೆಜ್ಜೆಗಳನ್ನು ಕೂಡ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೋದು. ನಾನು ಹೇಳಿದಾಗೆ ಬೆಳ್ಳಿ ಪಾತ್ರೆಗಳನ್ನು ನೀವು ಪಳಪಳ ಹೊಳೆಯೋ ರೀತಿ ಈ ವಿಧಾನದಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಬೋದು, ಹೊಸ ಪಾತ್ರೆಗಳನ್ನಾಗಿ ತಯಾರಿ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡ್ತೀರಾ ತಾನೇ? ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.